ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಎಲ್ಲ ಹೆಣ್ಮಕ್ಳು ಸೇಫ್ಟಿ ಆಗಿರಬೇಕು. ಅದಕ್ಕೆ ಮನ್ಯಾಗಿರೋ ಗಂಡು ಮಕ್ಕಳಾಗಿರ್ಬೋದು ಅಥವಾ ಹೊರಗಡೆ ಇರೋರು ಪ್ರತಿಯೊಬ್ಬರೂ ಅದಕ್ಕೆ ಸಪೋರ್ಟ್ ಮಾಡಬೇಕಾಗೈತಿ. ಇವತ್ತು ಆಗಿರುವಂಥ ಬೇರೆ ಹೆಣ್ಮಗಳಿಗೆ ಆಗಿರುವಂಥ ನೋವು ನಾಳೆ ನಮ್ಮ ಮನೆ ಹೆಣ್ಮಕ್ಳಿಗೂ ಆಗ್ತೈತಿ. ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು ಮತ್ತು ನಮ್ಮ ಮನೆ ಹೆಣ್ಮಕ್ಳನ್ನ ಇಂಡಿಪೆಂಡೆಂಟಾಗಿ ಧೈರ್ಯದಿಂದನೂ ಬೆಳೆಸಬೇಕು. ಅದಕ್ಕೆ ನಿಮ್ದೆಲ್ಲರದು ಸಪೋರ್ಟ ಭಾರಿ ಇಂಪಾರ್ಟೆಂಟ್ ಇರ್ತೈತಿ. So welcome back to my channel Zero Oil Cooking. ನಾನು ನಿಮಗೆ ಎಣ್ಣೆ ಇಲ್ಲದ ಅಡುಗೆಗಳನ್ನ ಹೆಂಗೆ ಮಾಡೋದಂತ ಹೇಳ್ತೀನಿ. ಇದರಿಂದ ಡಯಾಬಿಟಿಕ್, ಥೈರಾಯ್ಡ್, ಆಟೋ ಇಮ್ಯೂನ್ ಅಂತ ಸಾವಿರಾರು ರೋಗಗಳಿಂದ ನಾವು ತಪ್ಪಿಸ್ಕೋಬಹುದು. Because ಎಣ್ಣೆಯಿಂದ ಅಡುಗೆ ಮಾಡೋದ್ರಿಂದ nutrition ಹಾಳಾಗಿ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಹಾಗಾಗಿ ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕೊಡೆ ತನಕ ನೋಡ್ರಿ. Because ಇದ್ರಾಗ ನಾನು ನಿಮಗೊಂದು ಇಂಪಾರ್ಟೆಂಟ್ ಇದ್ದದ್ದು ಹೇಳ್ತೀನಿ. ಸೊ ಇವತ್ತು ನಾ ಮಾಡಕತ್ತಿದ್ದ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂತಂದ್ರೆ ರಾಜ್ಮಾ ಕಾಳನ್ನು ಯೂಸ್ ಮಾಡ್ಕೊಂಡು ಮಾಡುವಂಥ ಕಬಾಬ. ಇಲ್ಲಿ ಕುದಿಸಿದ ರಾಜ್ಮಾ ಕಾಳನ್ನು 1 ಕಪ್ ಅಷ್ಟು ನಾ ಇಲ್ಲಿ ತೊಗೊಂಡೇನಿ. ಅದ್ರ ಜೊತೆಗೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಸೌತೆಕಾಯಿ ತೊಗೊಂಡೇನಿ, ಅದ್ರದ್ದು ನೀರೇನು ತಕ್ಕೊಂಡಿಲ್ಲ. ಹಂಗೆ ಗಜ್ಜರಿ ತೊಗೊಂಡೇನಿ, ಈರುಳ್ಳಿ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಬೇಸಿಕ್ ಮಸಾಲೆಗಳಾದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕುಟ್ಟಿದ ಧನಿಯಾ, ಕುಟ್ಟಿದ ಕಾಳು ಮೆಣಸು, ಕರಿಬೇವು ಮತ್ತು ನವಿಲು ಕೋಸನ್ನು ತುರಿದ ತೊಗೊಂಡೇನಿ. ನೀವು ಬೇಕಾದ ವೆಜಿಟೇಬಲ್ಸ್ ತೊಗೋಬಹುದು. ಈ ರಾಜ್ಮಾ ಕಾಳೊಳಗೆ ಏನು ಬೆನಿಫಿಟ್ಸ್ ಐತೆ ಅನ್ನೋದು ಹೇಳೋದ್ರ ಜೊತೆಗೆ ಇದನ್ನು ಹೆಂಗೆ ಮಾಡೋದಂತ ಹೇಳ್ತನು. ಸೊ ಫಸ್ಟ್ ಏನು ಮಾಡಿರಿ, ರಾಜ್ಮಾ ಕಾಳನ್ನ ಚಂದಂಗೆ ಒಂದು ರಾತ್ರೆಲ್ಲ ನೆನೆಸಿಟ್ಕೊಂಡ ಬೆಳಿಗ್ಗೆ ಇದನ್ನ ಚಂದಂಗೆ ಕುದಿಸ್ಕೊಂಬಿಡ್ರಿ. ನೀವು ಸಾಯಂಕಾಲ ಮಾಡೋರಿದ್ರೆ ಬೆಳಿಗ್ಗೆ ನೆನೆ ಹಾಕ್ರಿ. ಹಿಂಗೆ ಫುಲ್ ಸಾಫ್ಟ್ ಆಗುವಂಗೆ ಹಿಂಗೆ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು, ಅಂದ್ರೆ ಟೇಸ್ಟ್ ಆಗ್ತೈತಿ. ಮಿಕ್ಸಿಗೆ ಹಾಕೊಂಡ್ರೆ ಫುಲ್ ನುಣ್ಣಗಾಗ್ಬಿಡ್ತೈತಿ, ಬೇಕಾದ್ರೆ ಮಿಕ್ಸಿಗೂ ಹಾಕ್ಕೋಬಹುದು. ಇಲ್ಲಿ ನೋಡಿ, ನೀರು ತೆಗಿಲಾರ್ದಂಥ ಸೌತೆಕಾಯಿ ಹಾಕೊಳತ್ತೇನೆ. ಸೌತೆಕಾಯಿನೂ ಭಾರಿ ಇಂಪಾರ್ಟೆಂಟ್ ಶುಗರ್ ಲೆವೆಲ್ನ ಕಡಿಮೆ ಮಾಡೋಕೆ. ಅದ್ರ ಜೊತೆ ನವಿಲು ಕೋಸು, ಕ್ಯಾರೆಟು ಹಾಕೊಳತ್ತೇನೆ ಮತ್ತು ಅದ್ರ ಜೊತೆ ಈರುಳ್ಳಿ ಹಾಕೊಳತ್ತೇನೆ. ಪ್ರತಿಯೊಂದು ಇಂಗ್ರೀಡಿಯೆಂಟ್ ಥೈರಾಯ್ಡ್ ಮತ್ತು ಡಯಾಬಿಟಿಕ್ನ ಕಂಟ್ರೋಲ್ದಾಗ ಇಡ್ಬೋದು ಅಥವಾ ರಿವರ್ಸ್ ಮಾಡೋಕ್ಕೂ ಹೆಲ್ಪ್ ಮಾಡ್ತಾವೆ ನೀವು ಈ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಕೋತ ಹೋದ್ರೆ. Because ನಾ ಹಂಗೆ ಮಾಡೇ ನಂದು ಡಯಾಬಿಟಿಕ್ನ ರಿವರ್ಸ್ ಮಾಡ್ಕೊಂಡೇನಿ. ಅದ್ರ ಜೊತೆ ಇವನ್ನೆಲ್ಲ ಚಂದಂಗಿ ಕಲಸಿದ ಆದಮೇಲೆ ಸ್ವಲ್ಪ ಟೇಸ್ಟ್ ಬೇಕಲ್ಲ, ಇದು ಹಿಡ್ದು ಉಂಡಿಗತೆ ಮಾಡಿ ಕಬಾಬ್ ಮಾಡೋಕ್ಕಾಗಬೇಕಲ್ಲ ನಮಗೆ. ಅದಕ್ಕೆ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ 4 ಚಮಚದಷ್ಟು ಕಡಲೆ ಹಿಟ್ಟನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊಳತ್ತೇನೆ. ಕಡಲೆ ಹಿಟ್ಟೊಳಗೂ ಪ್ರೋಟೀನ್ ಜಾಸ್ತಿ ಇರ್ತೈತಿ, ಸೊ ಅದನ್ನು ಪ್ರೋಟೀನ್ ಸೋರ್ಸಾಗಿ ಯೂಸ್ ಮಾಡ್ತಾರೆ. ಇದನ್ನು ಬೇಸನ್ ಹಿಟ್ಟು ಅಂತಲೂ ಕರೀತಾರೆ. ಇದನ್ನೆಲ್ಲ ಚಂದಂಗಿ ಒಂದೊಂದು ಐಟಮ್ಸ್ ಹಾಕಿ ನಾ ಇಲ್ಲಿ ಯಾಕೆ ಕಲಸ್ಕೊಳತ್ತೇನೆ ಅಂದ್ರೆ ಪ್ರಪೋರ್ಷನ್ ವೈಸ ಮತ್ತು ಟೇಸ್ಟ್ ವೈಸ ಚಂದಂಗೆ ಮಿಕ್ಸ್ ಆದ್ರನ ಅದು ಟೇಸ್ಟ್ ಬರ್ತೈತಿ. ಅದಕ್ಕೆ ಅದ್ರ ಜೊತೆ ನಾ ಇಲ್ಲಿ ಏನು ಮಾಡತ್ತೇನೆ, ಹಾಫ್ ಕಪ್ ಅಷ್ಟು ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳತ್ತೇನೆ. ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚಂದಂಗೆ ಕಲಸ್ಕೊಳತ್ತೇನೆ. ಅಕ್ಕಿ ಹಿಟ್ಟು ಯಾಕಪ್ಪ ಅಂತಂದ್ರೆ ಜಸ್ಟ್ ಕ್ರಿಸ್ಪಿನೆಸ್ಗೆ. ನೀವು ಅಕ್ಕಿ ಹಿಟ್ಟು ಬದಲಿ ಜೋಳದ ಹಿಟ್ಟು, ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ಇದು ಕೆಂಪು ಅಕ್ಕಿನ ನಾನು ನೆನೆ ಹಾಕಿ ಅದನ್ನೆಲ್ಲ ಒಣಗಿಸಿ ಆಮೇಲೆ ಅದನ್ನು ಪುಡಿ ಮಾಡಿ ಇಟ್ಕೊಂಡಿರೋದು. ಹೀಗಾಗಿ ಅಕ್ಕಿ ಹಿಟ್ಟು ಬಳಸೋದ್ರಾಗ ಏನೂ ಪ್ರಾಬ್ಲಮ್ ಇಲ್ಲ, ಅದಕ್ಕೋಸ್ಕರ. ಸೊ ಚಂದಂಗೆ ಇದನ್ನೆಲ್ಲ ಕಲಸಿದ ಮೇಲೆ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳತ್ತೇನೆ. ಮತ್ತು ಬೇಸಿಕ್ ಮಸಾಲೆ ಏನೇನು ಬೇಕಲ್ಲ, ಕುಟ್ಟಿದ್ದ ಧನಿಯಾ ಆಗಿರ್ಬೋದು, ಕಾಳು ಮೆಣಸಿನ ಪುಡಿ ಆಗಿರಬಹುದು ಅಥವಾ ಅಚ್ಚ ಖಾರದ ಪುಡಿ ಆಗಿರ್ಬೋದು, ಸ್ವಲ್ಪ ಅರ್ಶಿನ ಪುಡಿ ಆಗಿರ್ಬೋದು, ಹಿಂಗೆ ಡಿಫ್ರೆಂಟ್ ನೀವು ಯಾವ್ದು ಯೂಸ್ ಮಾಡ್ತೀರಲ್ಲ ಅದನ್ನೆಲ್ಲನೂ ಹಾಕ್ಕೊಂಡು ಚಂದಂಗಿ ಮಿಕ್ಸ್ ಮಾಡ್ಕೊಂಡು ಫುಲ್ ಏಕ ರಸ ಆಗಿ ಬಿಡ್ಬೇಕದ. ಹಂಗೆ ಅದನ್ನು ಕಲಿಸ್ಕೊಂಡು ಬಿಡ್ರಿಪ್ಪ. ಎಲ್ಲನೂ ಸೇರಿ ನಾ ರೆಡಿ ಅದೇನಿ, ಸದ್ಯ ಹಾಕ್ರಿ ನನ್ನ ಬಾಣಲಿ ಒಳಗೆ ಅಂತ ಹೇಳ್ಬೇಕು ನೋಡಿ. ನಾ ಇಲ್ಲಿ ಉಪ್ಪು ಹಾಕೋದು ಮರ್ತಿದ್ನಿ, ಉಪ್ಪನ್ನು ಹಾಕ್ಕೊಂಡೇನಿ. ಅದನ್ನು ಚಂದಂಗೆ ಹಾಕ್ಕೊಂಡು ಕಲಸ್ಕೊಂಡು ಬಿಟ್ಟಿವಿ ಅಂದ್ರೆ ಫುಲ್ ಟೇಸ್ಟಿ ಟೇಸ್ಟಿ ರೆಡಿ ಆಗ್ತೈತಿ. ಬೇಕಾದ್ರೆ ನೀವು ಸ್ವಲ್ಪ ಕಲರಿಗೆ ಖಾರ ಇರ್ಲಾರ್ದನ ಖಾರದ ಪುಡಿ ಸಿಗ್ತಾವಲ್ಲ ಅಂಗಡ್ಯಾಗ, ಅದನ್ನು ಹಾಕೋರಿ. ಕಾಳು ಮೆಣಸುನು ಮರಿಬೇಡ್ರಿ, ಆಲ್ರೆಡಿ ಹೇಳೇನಿ. ಇವನ್ನೆಲ್ಲ ಹಾಕ್ಕೊಂಡು ಚಂದಂಗಿ ನೀಟಂಗಿ ಕೈ ಹಾಕಿ ಕಲಸ್ಕೊಂಡು ವಡೆ ಸೈಜ್ ಏನು ಬರ್ತಾವಲ್ಲ ಕಬಾಬ್ ಸೈಜ್ ಹಂಗೆ ಅದನ್ನು ರೆಡಿ ಮಾಡ್ಕೋಬೇಕು. ಹಂಗೆ ಈ ಥರ ಬೆನಿಫಿಟ್ಸ್ ಕೇಳಿಬಿಡ್ರಿ. ನಮ್ಮ ದೇಹಕ್ಕೆ ಕೆಲವೊಂದು ಕೊಬ್ಬಿನ ಅಂಶ ಭಾರಿ ಇಂಪಾರ್ಟೆಂಟ್ ಇರ್ತೈತೆ. ಅದ್ರೊಳಗೆ ಈ ರಾಜ್ಮಾ ಕಾಳಿನ ಕೊಬ್ಬಿನ ಅಂಶ ದೇಹಕ್ಕೆ ಭಾಳ ಇಂಪಾರ್ಟೆಂಟ. ಇದ್ರಾಗ 3% ಅಷ್ಟು ಕೊಬ್ಬು ಇರ್ತೈತಿ, ಬಟ್ ಯಾವುದೇ ರೀತಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡಂಗಿಲ್ಲ. ಅಷ್ಟೇ ಅಲ್ದೆ ಇದು ಮೇನ್ ಶುಗರ್ ಲೆವೆಲ್ನ ಕಡಿಮೆ ಆಗಕ್ಕೆ ಭಾರಿ ಹೆಲ್ಪ್ ಮಾಡ್ತೈತಿ. ಏನಿಲ್ಲ ಅಂದರೂ ವಾರದಾಗ ಒಂದೆರಡು ಸತಿ ಇದನ್ನು ಒಂದು ಕಪ್ ಅಷ್ಟು ತಿನ್ನೋದ್ರಿಂದ ಕ್ಯಾನ್ಸರ್ ಕಡಿಮೆ ಆಗ್ತೈತೆ ಅಂತ ಹೇಳಿ ಒಂದು ರಿಸರ್ಚ್ ಟೀಮ್ ಇದನ್ನು ಪ್ರೊವೈಡ್ ಮಾಡೈತಿ. ಅಷ್ಟೇ ಅಲ್ದೆ ಇದ್ರೊಳಗಿರುವಂಥ ಫೈಬರಿಂದ ನಮಗೆ ಕಾನ್ಸ್ಟಿಪೇಷನ್ ಆಗಂಗಿಲ್ಲ, ಆರಾಮ್ಸೆ ಜೀರ್ಣ ಆಗ್ತೈತಿ ಮತ್ತು ಮೆಟಬಾಲಿಸಮ್ ಕೂಡ ಚಲೋ ಇರ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ಕಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ನಮಗೇನಾದರೂ ರಕ್ತಹೀನತೆ ಪ್ರಾಬ್ಲಮ್ ಇತ್ತಂದ್ರೆ ಅದು ಕೂಡ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಒಬ್ವಿಯಸ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆತಂದ್ರೆ ಏನಾಗ್ತೈತಿ, ನಮ್ದು ಹಾರ್ಟ್ ಹೆಲ್ತ್ ಚಲೋ ಇರ್ತೈತಿ. ಇದ್ರೊಳಗಿರುವಂಥ ಕ್ಯಾಲ್ಶಿಯಂ, ಮೆಗ್ನೇಷಿಯಂ ಅಂಶಗಳಿಂದ ಏನಾಗ್ತೈತಿ, ಆಸ್ಟೋಪೋರೋಸಿಸ್, ಮೂಳೆಗಳ ಸವೆತ ಕಡಿಮೆ ಆಗ್ತೈತಿ, ಮೂಳೆಗಳು ಸ್ಟ್ರಾಂಗ್ ಆಗ್ತವೆ. ಒಂದಲ್ಲ ಎರಡಲ್ಲ ಭಾರಿ ಬೆನಿಫಿಟ್ಸ್ ಇರುವಂಥ ಇದನ್ನು ಅಲ್ಟರ್ನೇಟಿವ್ ಡೇಸ್ ತೊಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಡೈಲಿ ಬೇಡ ಅಂತಷ್ಟೆ. ಸೊ ಹಿಂಗೆ ಇದನ್ನೆಲ್ಲ ಚಂದಂಗೆ ವಡೆ ಸೈಜಿಗೆ ಮಾಡ್ಕೊಂಡು ಹಂಚ್ ಮೇಲೆ ಹಾಕ್ಕೊಂಡು ಎಣ್ಣೆ ಇಲ್ದೆ ಎರಡೂ ಕಡೆ ಚಂದಂಗಿ ಬೇಯಿಸ್ಕೋಬೇಕಾಗ್ತೈತಿ. ಭಾರಿ ಭಾರಿ ಟೇಸ್ಟ್ ಇರ್ತೈತಿ. ನೀವು ಇದನ್ನು ಎಣ್ಣೆಯಾಗ ಕರ್ದು ಮಾಡೋದ್ರಿಂದ ಜಾಸ್ತಿ ಅನ್ಹೆಲ್ದಿನ ಆಗ್ತೈತಿ, because ಇದ್ರೊಳಗಿರೋ nutrition ಎಲ್ಲ ಹಾಳಾಗೋಗ್ತೈತಿ. ಹಿಂಗೆ ಎಣ್ಣೆ ಇಲ್ದೆ ನೀವು ಟ್ರೈ ಮಾಡಿರಿ, ನನಗೆ ಕಮೆಂಟ್ದಾಗ ಹೇಳ್ತೀರಿ ಜಯ ಭಾರಿ ಮಸ್ತ್ ಇತ್ತು ಅಂಥೇಳಿ. ಮತ್ತು ಈ ಥರದ್ದೆಲ್ಲ ಡೀಟೇಲ್ಡ್ ಬೆನಿಫಿಟ್ಸ್ನ ನಾನು ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೇನೆ, ಒಂದು ಸತಿ ನೋಡಿರಿ. ಆಮೇಲೆ ಅದನ್ನು ಹಿಂಗೆ ಒಂದು ತಟ್ಟೆ ಒಳಗೆ ಹಾಕ್ಕೊಂಡು ಪುದೀನ ಚಟ್ನಿ, ಮೊಸರು, ಸ್ವಲ್ಪ ಈರುಳ್ಳಿ ಮತ್ತು ನಿಂಬೆ ಹಣ್ಣಿನ ರಸ ಹಾಕಿ ಕಲಸ್ಕೊಂಡು ತಿನ್ನಕತ್ರ ಬೆಳಗ್ಗೆ ಬ್ರೇಕ್ಫಾಸ್ಟಿಗಾಗಿರ್ಬೋದು, ಈವ್ನಿಂಗ್ ಸ್ನ್ಯಾಕ್ಸಿಗಾಗಿರ್ಬೋದು, ಹೈ ಪ್ರೋಟೀನ್ ಇರುವಂಥ ಈ ರೆಸಿಪಿ ಸೂಪರ್ ಡೂಪರ್ ಇರ್ತೈತಿ. weight loss ಮಾಡೋರ್ಗಂತೂ ಹೇಳಿ ಮಾಡಿಸಿದಂಥದ್ದು ಇದನ್ನು. I hope ನಿಮಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಮತ್ತು ರೆಸಿಪಿ ಕೂಡ ಚಲೋ ಇತ್ತು ಅಂತ ಅನ್ಕೊಂತೆ. ಏನು ಅನ್ನಿಸ್ತು ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನಾಳೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, love you all, bye. ಮತ್ತು ಸೌಜನ್ಯ ಇದಕ್ಕೆ ಸಪೋರ್ಟ್ ಮಾಡೋದ ಮರ್ಯಾಕ ಹೋಗಬೇಡ್ರಿ.